Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ಕರ್ತನನ್ನು ಘನಪಡಿಸಿ ಕರ್ತನಿಗೆ ಸ್ತೋತ್ರ ಸಲ್ಲಿಸಿ ಮುಂಜಾನೆ ವೇಳೆಯಲ್ಲಿ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ಇವತ್ತು ಅನೇಕರು ನನ್ನಲ್ಲಿ ಏನೂ ಇಲ್ಲ, ನನ್ನಲ್ಲಿ ಏನೂ ಇಲ್ಲ ಎಂಬುದಾಗಿ ಅನೇಕರು ತಿಳ್ಕೊಂಡಿರ್ಬೋದು. ಆದರೆ ಪ್ರಿಯ ದೇವಜನರೇ, ಈ ದಿನ ದೇವರು ನಮ್ಮ ಜೊತೆಲಿ ಹೇಗೆ ಮಾತಾಡ್ತಾನೆ, ಏನು ಮಾತಾಡ್ತಾನೆ ಎಂಬುದಾಗಿ ನಾವು ಅಪೊಸ್ತಲ ಕೃತ್ಯಗಳು ಮೂರನೇ ಅಧ್ಯಾಯ ಆರನೇ ವಚನವನ್ನು ಇಟ್ಟು ನಾವು ಧ್ಯಾನ ಮಾಡೋಣ ಪ್ರಿಯರೇ. ಪ್ರಿಯ ದೇವಜನರೇ, ಮೂರನೇ ಅಧ್ಯಾಯದಿಂದ ಹಿಡಿದು ಮೂರನೇ ಅಧ್ಯಾಯ ಒಂದನೇ ವಚನದಿಂದ ಹಿಡಿದು ನೀವು ಹಾಗೆ ಅಧ್ಯಾಯ ಪೂರ್ತಿ ಓದಿದರೆ ಅಲ್ಲಿ ಒಂದು ದೇವರು ಒಂದು ಅದ್ಭುತವಾದ ಕಾರ್ಯವನ್ನು ಮಾಡ್ತಿದ್ದಾನೆ. ಏನು ಅದ್ಭುತ ಕಾರ್ಯ ಮಾಡ್ತಾನೆ ಎಂಬುದಾಗಿ ನೀವು ಒಂದರಿಂದ ಹೋದರೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ, ನಿಮಗೆ ವಿವರ ಗೊತ್ತಾಗ್ತದೆ ಪ್ರಿಯರೇ. ಆದರೆ ನಾವು ಒಂದರಿಂದ ಎಲ್ಲ ವಾಕ್ಯಗಳನ್ನ ಧ್ಯಾನ ಮಾಡೋದಿಲ್ಲ, ಒಂದು ವಾಕ್ಯ ಮಾತ್ರ ನಾವು ಧ್ಯಾನ ಮಾಡೋಣ. ಅದು ಯಾವುದು ಎಂಬುದಾಗಿ ನೋಡಿದರೆ ಪ್ರಿಯ ದೇವಜನರೇ, ಅಪೊಸ್ತಲ ಕೃತ್ಯಗಳು ಮೂರನೇ ಅಧ್ಯಾಯ ಆರು ಮತ್ತು ಏಳನೇ ವಚನ. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಆ ಕ್ಷಣವೇ ಅವನ ಕಾಲುಗಳಿಗೂ ಅರಡುಗಳಿಗೂ ಬಲ ಬಂತು, ಅವನು ಹಾರಿ ನಿಂತು ನಡೆದಾಡಿದನು. ಹಲ್ಲೆಲೂಯಾ, ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಇಲ್ಲಿ ಯೇಸುಸ್ವಾಮಿ ಈ ಲೋಕದಲ್ಲಿ ಆತನು ಮಾಡಬೇಕಾದ ಕೆಲಸಗಳನ್ನು ಮಾಡಿ ಆತನು ಸತ್ತು ಹೂಣಲ್ಪಟ್ಟು ಪುನರುತ್ಥಾನ ಆದ್ಮೇಲೆ ನಲವತ್ತು ದಿನಗಳು ಶಿಷ್ಯರೊಟ್ಟಿಗೆ ಕಾಣಿಸಿಕೊಂಡು ಭಕ್ತರಿಗೆ ಕಾಣಿಸಿಕೊಂಡು ಪರಲೋಕಕ್ಕೆ ಏರಿ ಹೋದ ನಂತರ ಪವಿತ್ರಾತ್ಮನು ಬಂದು ಅಭಿಷೇಕಿಸಲ್ಪಟ್ಟಂಥ ಅಪೋಸ್ಲರು ಇವತ್ತು ಆ ದಿನದಲ್ಲಿ ಈ ಒಂದು ಅದ್ಭುತ ಕಾರ್ಯವನ್ನು ಮಾಡ್ತಿದ್ದಾರೆ. ಇವರು ಪೇತ್ರ ಯೋಹಾನ ಇಬ್ಬರು ದೇವಾಲಯಕ್ಕೆ ಹೋಗುವಂಥ ಸಮಯದಲ್ಲಿ ನಡೆದಂಥ ಒಂದು ಘಟನೆ ಇದು. ಅಲ್ಲಿ ಒಬ್ಬ ಹುಟ್ಟು ಕುಂಟನಿರ್ತಾನೆ, ಹುಟ್ಟು ಕುಂಟನು, ಹುಟ್ಟತಾನೆ ಕುಂಟನಾಗಿ. ಇವತ್ತು ಅನೇಕ ಮಕ್ಕಳು ಅನೇಕರು ಹುಟ್ಟುತ್ತಾ ಕುರುಡರಾಗಿಯೂ ಕುಂಟರಾಗಿಯೂ ಅಂಗವಿಕಲರಾಗಿಯೂ ಹುಟ್ಟುತ್ತಾರೆ. ಆದರೆ ಪ್ರಿಯ ದೇವಜನರೇ, ಇಲ್ಲಿ ಕೂಡ ಒಬ್ಬ ಹುಟ್ಟು ಕುಂಟನು ದೇವಾಲಯದಲ್ಲಿ ಕುಳಿತು, ದೇವಾಲಯದ ಬಾಗಿಲಲ್ಲಿ ಕುಳಿತು ಭಿಕ್ಷೆ ಬೇಡ್ತಿದ್ದ. ಎಲ್ಲರ ಹತ್ರನೂ ಆತನು ಭಿಕ್ಷೆ ಬೇಡ್ತಿದ್ದ, ಹೋಗೋರ ಹತ್ರ ಬರೋ ಹತ್ರ ಎಲ್ಲರ ಹತ್ರ ಭಿಕ್ಷೆ ಬೇಡ್ತಿದ್ದ. ಪೇತ್ರ ಯೋಹಾನರು ಕೂಡ ಅಲ್ಲಿ ದೇವ ಆರಾಧನೆ ಮಾಡೋದಕ್ಕೆ ಹೋಗ್ತಿದ್ರು. ಅವ್ರನ್ನ ನೋಡಿ ನನಗೆ ಭಿಕ್ಷೆ ಕೊಡಬೇಕೆಂಬುದಾಗಿ ಕೇಳಿದ್ರು.
ಅವ್ರಿಗೆ ಭಿಕ್ಷೆ ಕೊಡಬೇಕೆಂಬುದಾಗಿ ಕೇಳುವಂಥ ಸಮಯದಲ್ಲಿ ಪೇತ್ರ ಯೋಹಾನರು ನಮ್ಮನ್ನು ದೃಷ್ಟಿಸಿ ನೋಡು ಎಂಬುದಾಗಿ ಹೇಳ್ತಾರೆ. ಇವನು ಈ ಭಿಕ್ಷುಕನು ಇವ್ರ ಕಡೆಯಿಂದ ಏನೋ ದೊಡ್ಡದಾಗಿ ಸಿಗ್ಬೋದು, ತಿಂಗಳಗಟ್ಟಲೆ ನಾವು ಜೀವನ ಮಾಡೋದಕ್ಕೆ ಸಿಗ್ಬೋದು, ವರ್ಷಗಟ್ಟಲೆ ನಾವು ಜೀವನ ಮಾಡೋದಕ್ಕೆ ಸಿಗ್ಬೋದು, ಏನೋ ಜಾಸ್ತಿ ನಮಗೆ ಕೊಡ್ಬೋದು, ಅದಕ್ಕೆ ನಮ್ಮನ್ನು ದೃಷ್ಟಿಸು ಎಂಬುದಾಗಿ ಹೇಳ್ತಾರೆ ಎಂಬುದಾಗಿ ಆತನು ತಿಳ್ಕೊಂಡಿದ್ದ ಪ್ರಿಯರೇ. ಆದರೆ ಅಲ್ಲಿ ನಡೆದ ಘಟನೆನೇ ಬೇರೆ. ಪ್ರಿಯ ದೇವ ಜನರೇ, ಭಿಕ್ಷೆ ಕೊಟ್ಟರೆ ಒಂದಿನ ಎರಡು ದಿನ ಅಥವಾ ಒಂದು ವಾರ ತಿನ್ಬೋದು, ಆದರೆ ಈತನ ಜೀವಿತವನ್ನು ಸರಿಪಡಿಸಬೇಕು, ಈತನ ಜೀವಿತ ಪೂರ್ತಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಭಿಕ್ಷೆ ಬೇಡಬಾರ್ದು ಎಂಬ ಉದ್ದೇಶದಿಂದ ಪೇತ್ರನು ನಮ್ಮನ್ನು ದೃಷ್ಟಿಸು ಎಂಬುದಾಗಿ ಹೇಳಿ ಅಲ್ಲಿ ಹೇಳ್ತಾನೆ, ನನ್ನಲ್ಲಿ ಬೆಳ್ಳಿ ಬಂಗಾರವಂತೂ ನನ್ನಲ್ಲಿ ಇಲ್ಲ, ನಿನಗೆ ಕೊಡೋದಕ್ಕೆ ಬೆಳ್ಳಿ ಆಗಲಿ ಬಂಗಾರ ಆಗಲಿ ಹಣ ಆಗಲಿ ನನ್ನಲ್ಲಿ ಇಲ್ಲಪ್ಪ, ಆದರೆ ನನ್ನಲ್ಲಿ ಇರುವುದನ್ನು ನಿನಗೆ ಕೊಡ್ತೀನಿ ಎಂಬುದಾಗಿ ಹೇಳ್ತಾನೆ. ಅದೇನೆಂದರೆ ಪ್ರಿಯ ದೇವ ಜನರೇ, ನನ್ನಲ್ಲಿ ಇರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಲ್ಲಿ ಎದ್ದು ನಡೆದಾಡು. ಹಾಲೆಲೂಯಾ, ಹಾಲೆಲೂಯಾ. ಪ್ರಿಯ ದೇವ ಜನರೇ, ನಜರೇತಿನ ಯೇಸು ಕ್ರಿಸ್ತನ ಹೆಸರನ್ನು ಇಲ್ಲಿ ಉಪಯೋಗಿಸುವಾಗ, ನಜರೇತಿನ ಯೇಸು ಕ್ರಿಸ್ತನ ಹೆಸರಲ್ಲಿ ಅವನಿಗೆ ಆಜ್ಞೆ ಮಾಡುವಾಗ ಹುಟ್ಟು ಕುಂಟನ್ನು ಎದ್ದು ನಡೆದನೆಂಬುದಾಗಿ ನೋಡ್ತೀವಿ ಪ್ರಿಯರೇ. ಕೈ ಹಿಡಿದು ಎಬ್ಬಿಸ್ತದರೆ, ಕೈ ಹಿಡಿದು ಎಬ್ಬಿಸ್ತದಾನೆ. ಆತನು ಕೂತಿದರೆ ಎದ್ದೆಲಕ್ಕಾಗದಂಥ ಪರಿಸ್ಥಿತಿಯಲ್ಲಿ ಆಗ ನಜರೇತಿನ ಯೇಸು ಕ್ರಿಸ್ತನ ಹೆಸರನ್ನು ಉಚ್ಚರಿಸಿ, ನಜರೇತಿನ ಯೇಸು ಕ್ರಿಸ್ತನ ಹೆಸರಲ್ಲಿ ಎದ್ದೇಳು ಎಂಬುದಾಗಿ ಬಲಗೈ ಹಿಡಿದು ಎತ್ತುವಾಗ ಆತನು ಅದ್ಭುತವಾದ ರೀತಿಯಲ್ಲಿ ಎದ್ದೇಳ್ತಾನೆ ಪ್ರಿಯರೇ. ಅದೇ ಕ್ಷಣ ಎಂಬುದಾಗಿ ನೋಡ್ತೀವಿ, ಅದೇ ಕ್ಷಣದಲ್ಲಿ ಎದ್ದನು ಎಂಬುದಾಗಿ ನೋಡ್ತೀವಿ. ಎದ್ದು ಕುಣಿದಾಡ್ತಾನೆ, ಎದ್ದು ಓಡಾಡ್ತಾನೆ, ಎದ್ದು ಆತನ ಸಂತೋಷಕ್ಕೆ ಅಪಾರವೇ ಇಲ್ಲದಂಥ ಸಂತೋಷ. ಆ ಒಂದು ಸಂತೋಷ ಭಯಂಕರವಾದ ಸಂತೋಷ. ನಲವತ್ತು ವರ್ಷಗಳು ನೀವು ಹಾಗೆ ಮುಂದೆ ಹೋಗ್ತದ್ರೆ ನಲವತ್ತು ವರ್ಷಗಳು ವಯಸ್ಸಾಗಿತ್ತು ಅವನಿಗೆ. ನಲವತ್ತು ವರ್ಷದಿಂದ ಆತನು ಕುಂಟನಾಗಿ ದೇವಾಲಯದೆಲ್ಲ ಬಯಸ್ಕೊಂಡು ಉಗಿಸ್ಕೊಂಡು ಗುಣಗಾಡಿಸ್ಕೊಂಡು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿದ್ದ. ಆದರೆ ನಲವತ್ತು ವರ್ಷಗಳು ಕಾಯ್ದ ಪ್ರಿಯರೇ, ದೇವರು ಅದ್ಭುತವಾದ ರೀತಿಯಲ್ಲಿ ಅಲ್ಲಿ ಪೇತ್ರನನ್ನು ಕಳಿಸಿ ದೇವರು ಅದ್ಭುತವಾದಂಥ ಬಿಡುಗಡೆ ಆತನಿಗೆ ಕೊಡೋದು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ನಾವು ಕೂಡ ಅನೇಕ ದಿನಗಳು ಅನೇಕ ವರ್ಷಗಳು ಏನಾದರೂ ಒಂದು ಬೇಡಿಕೆ ಇಟ್ಟು ದೇವರ ಬಳಿಯಲ್ಲಿ ಕೇಳಿಕೊಳ್ತಾ ಇರ್ಬೋದು, ಇನ್ನೂ ಉತ್ತರ ಸಿಗದೇ ಇರ್ಬೋದು. ನಿರಾಶೆಗೆ ಒಳಗಾಗಬೇಡ್ರಿ, ನಿರಾಶ್ರಿತರಾಗಬೇಡ್ರಿ, ಸೋತು ಹೋಗ್ಬೇಡ್ರಿ. ದೇವರ ಮುಂದೆ ಬೇಡಿಕೆ ಇಟ್ಟು ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ಯೇಸುವಿನ ನಾಮವನ್ನು ಉಚ್ಚರಿಸಿ ಪ್ರಾರ್ಥನೆ ಮಾಡ್ರಿ, ಯೇಸುವಿನ ರಕ್ತವನ್ನು ಉಚ್ಚರಿಸಿ ಪ್ರಾರ್ಥನೆ ಮಾಡ್ರಿ, ಯೇಸುವಿನ ಹೆಸರಲ್ಲಿ ಬೇಡಿಕೊಳ್ಳ್ರಿ. ದೇವರು ಖಂಡಿತವಾಗ್ಲೂ ಕೊಡ್ತಾನೆ ಪ್ರಿಯರೇ. ಆತನಿಗೆ ಅಸಾಧ್ಯವಾದ ಕಾರ್ಯ ಯಾವುದಿಲ್ಲ.
ಯಾವ ಕಾರ್ಯವೂ ಆತನಿಗೆ ಅಸಾಧ್ಯವಾದದಿಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಈ ಮುಂಚಿನ ವೇಳೆಯಲ್ಲಿ ನಾವು ಪ್ರಾರ್ಥಿಸುವಂಥ ಸಮಯದಲ್ಲಿ, ನಮಗೆ ಬೇಕಾದನ್ನು ಕೇಳುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನ ಹೆಸರು ನಮ್ಮಲ್ಲಿ ಇಲ್ಲಿ ಅನೇಕರಲ್ಲಿ ಬೆಳ್ಳಿ, ಬಂಗಾರ, ಕಾರು, ಬಂಗ್ಲೆ, ಐಶ್ವರ್ಯ, ಆಡಂಬರ ಇಲ್ಲದೆ ಇರ್ಬೋದು. ಆದರೆ ಯೇಸು ಕ್ರಿಸ್ತನು ಸಕಲವನ್ನು ಸೃಷ್ಟಿ ಮಾಡಿದ ಆತನು ನಮ್ಮೊಳಗೆ ಇರೋದ್ರಿಂದ ಭಯಪಡಬೇಕಾದ ಅವಶ್ಯಕತೆ ಇಲ್ಲ ಪ್ರಿಯರೇ, ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಆತನು ನಮ್ಮನ್ನು ನೋಡಿಕೊಳ್ಳುವಂತ ಇದ್ದಾನೆ. ನಮಗೇನು ಅವಶ್ಯಕತೆ ಇದೆ, ಭೂಮಿ ಮೇಲೆ ಜೀವಿಸೋದಕ್ಕೆ ಏನು ಅವಶ್ಯಕತೆ ಇದೆ, ಅದನ್ನು ಒದಗಿಸಿಕೊಡ್ತಾನೆ. ಈ ಕುಂಟನಿಗೆ ದೇವರು ಭೂಮಿ ಮೇಲೆ ಬದುಕಿಸೋದಕ್ಕೆ ಆತನಿಗೆ ಕಾಲು ಬೇಕಿತ್ತು, ಓಡಾಡೋದಕ್ಕೆ ಕಾಲು ಬೇಕಿತ್ತು, ನಡೆದಾಡೋದಕ್ಕೆ ಕಾಲು ಬೇಕಾಗಿತ್ತು, ಕೆಲಸ ಮಾಡೋದಕ್ಕೆ ಕಾಲು ಬೇಕಾಗಿತ್ತು. ಈಗ ಆತನಿಗೆ ಕಾಲು ಕೊಡೋದ್ರಿಂದ ಆತನ ಸ್ವಂತ ದುಡಿದು, ಯಾರ ಅಂಗಲೂ ಇಲ್ಲದೆ ದುಡಿದು ಜೀವನ ಮಾಡೋಗೆ ದೇವರು ಕೃಪೆ ಕೊಟ್ಟಿದ್ದಾನೆ ಪ್ರಿಯರೇ. ಅದೇ ರೀತಿಯಲ್ಲಿ ನಮಗೆ ಕೂಡ ಆತನು ಕೃಪೆಯನ್ನು ಕೊಡ್ತಾನೆ. ನಮ್ಮ ಜೀವಿತದಲ್ಲಿ ಯಾರ ಅಂಗಿಲ್ಲದಂತೆ ನಾವೇ ಸ್ವತಃ ದುಡಿದು ತಿನ್ನುವ ಹಾಗೆ, ಘನಪಡಿಸುವ ಹಾಗೆ, ಆತನ ಮಹಿಮೆ ಪಡಿಸುವ ಹಾಗೆ ಕೃಪೆ ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಕರ್ತನೆ, ಪೇತ್ರನ ಮುಖಾಂತರವಾಗಿ ಹುಟ್ಟು ಕುಂಟನಿಗೆ ಕಾಲು ಕೊಟ್ಟ ನನ್ನ ಕರ್ತನೆ, ನಿಮ್ಗೆ ಸ್ತೋತ್ರ. ಕರ್ತನೆ, ಆತನು ಎಂದಿಗೂ ಭಿಕ್ಷೆ ಬೇಡದಂತೆ ಸ್ವತಂತ್ರವಾಗಿ ಕರ್ತನೆ ತಾನು ದುಡಿದು ತಿನ್ನುವಾಗೆ ಕೃಪೆ ಕೊಡೋದಕ್ಕೆ ನಿಮ್ಮ ಸ್ತೋತ್ರ. ಇವತ್ತು ಕೂಡ ಅನೇಕರು ಕರ್ತನೆ ಅಂಗಿನಲ್ಲಿ ಬಂಧನದಲ್ಲಿ ಇರುವಂತರನ್ನ ಬಿಡಿಸಿ ಕರ್ತನೆ ಸ್ವತಂತ್ರವಾಗಿ ಕರ್ತನೆ ಜೀವನ ಮಾಡೋದಕ್ಕೆ ಕೃಪೆ ಕೊಡಬೇಕಾಗಿ ಕೇಳಿಕೊಳ್ತೀರ ರಾಜ. ಎಲ್ಲ ಬಂಧನಗಳನ್ನು ಮುರಿದು ಸ್ವಾಮಿ ಕರ್ತನೆ ಮಕ್ಕಳಿಗೆ ಒಬ್ಬೊಬ್ರಿಗೂ ಸ್ವಾಮಿ ನಿಮ್ಮ ಸಮಾಧಾನವನ್ನು ಕೊಟ್ಟಬೇಕಾಗಿ ಕೇಳಿಕೊಳ್ತೀರ ರಾಜ. ವಿಶೇಷ ಕರ್ತನೆ ಈ ಒಂದು ಸಮಯದಲ್ಲಿ ಯಾಗ ಮಾಡೋದಕ್ಕಾಗಿ ನಿಮ್ಮ ಸ್ತೋತ್ರ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಈ ಅಧ್ಯಯನ, ಈ ವಾಕ್ಯಗಳನ್ನ ಇನ್ನೂ ಹೆಚ್ಚಾಗಿ ಓದ್ರಿ, ಧ್ಯಾನ ಮಾಡ್ರಿ. ಖಂಡಿತವಾಗ್ಲೂ ದೇವರು ಆ ಹುಟ್ಟುಕುಂಟನ ಜೀವಿತದಲ್ಲಿ ಮಾಡಿದ ಅದ್ಭುತ ನಿಮ್ಮ ಜೀವಿತದಲ್ಲಿ ಕೂಡ ಮಾಡಲಿಕ್ಕೆ ಆತನ ಶಕ್ತನೇ ಇದ್ದಾನೆ. Praise the Lord. God bless you. Amen.